ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಇದು ಫ್ರೈಡೇ ಲಾಗ್ ಆಗಿರುತ್ತೆ, ಶುಕ್ರವಾರದ ದಿನಚರಿ. ಈ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊಂಡು ಲಾಗ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. Welcome ಚ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ please. Welcome back to my channel friends. ನೋಡಿ, ಇವತ್ತು ಬೆಳಗ್ಗೆನೇ ಕೆಲಸ ಶುರು ಮಾಡಿಕೊಂಡೆ. ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು, ಇನ್ನೂ ತುಂಬಾ ಕೆಲಸ ಇರುತ್ತಲ್ವ, ಬ ಶುಕ್ರವಾರ ಎಲ್ರಿಗೂ ಆಲ್ಮೋಸ್ಟ್ ಕೆಲಸ ಇದ್ದೇ ಇರುತ್ತೆ. ನಾನು ಬೆಳಗ್ಗೆನೇ ಎದ್ದು ಫಸ್ಟ್ ಬಂದು ಎದ್ದಿದ ತಕ್ಷಣ ಮುಖ ಕೈ ಮುಖ ಎಲ್ಲ ತೊಳೆದು ಫಸ್ಟು ಬಾಗಿಲು ತೊಳೆದು ಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೋಬೋದಲ್ವ. ಫಸ್ಟ್ ಆಚೆ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ಒಳಗಡೆ ಹೋಗಿ ನಾವು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೋಬೋದು. ಇನ್ನು ವಾರ ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ವಾರ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ, ಪೂಜೆ ಮಾಡ್ತಾರೆ. ಹಾಗಾಗಿ ಒಳಗೆ ಇನ್ನು ಈಚೆ ಎಲ್ಲ ತೊಳೆದು ಒಳಗಡೆ ಹೋಗಿ ಕಸ ಗುಡಿಸಿ ನೆಲ ಒರೆಸಿ ಎಲ್ಲನೂ ಮಾಡಿಕೊಡ್ಬೇಕು. ಅವರಿಗೆಲ್ಲ ಪೂಜೆ ರೆಡಿ ಮಾಡಿಕೊಟ್ರೆ ಅವ್ರು ಪೂಜೆ ಮಾಡ್ತಾರೆ. ಅಷ್ಟೊತ್ತಿಗೆ ನಾನು ತಿಂಡಿ ಮಾಡ್ಬೋದಲ್ಲ ಅಂದ್ಬಿಟ್ಟು ಫಸ್ಟ್ ಆಚೆ ತೊಳ್ಕೊಳ್ಳೋಣ ನೀಟಾಗಿ ಬಾಗಿಲೆಲ್ಲ ತೊಳೆದ್ಬಿಟ್ಟು. ಅಲ್ಲಿ ಎದುರುಗಡೆ ಮನೆಯೆಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಹೋಗಿದ್ದಾರೆ. ನಾನು ಸ್ವಲ್ಪ ಎದ್ದಿದ್ದು ಇವತ್ತು ಲೇಟ್ ಆಯಿತು, ಹಾಗಾಗಿ ಎದ್ದು ಬಾಗಿಲು ತೊಳೆದ್ಬಿಟ್ಟು ಫಸ್ಟು ರಂಗೋಲಿ ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಬಾಗಿಲು ತೊಳೆದೆ ನೋಡಿ. ಬಾಗಿಲೆಲ್ಲ ತೊಳೆದಾದ್ಮೇಲೆ ಈಗ ಡೈಲಿ ಯಾವಾಗಲೂ ಡೈಲಿ ಬಿಡಿಸ್ತಾನೆ ಇರ್ತೀವಲ್ವ, ಹಾಗಾಗಿ ಸಿಂಪಲಾಗಿ ಒಂದು ರಂಗೋಲಿ ಬಿಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಹೇಳಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಈ ರಂಗೋಲಿ, ಆದರೂ ನಾನು ಸುಮ್ಮನೆ ಕ್ಲಿಪ್ ತೊಗೊಳ್ಳೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಬಿಡಿಸಿದ್ದೀನಿ ಫ್ರೆಂಡ್ಸ್, ನೋಡಿ ಹೇಗಿದೆ ಅಂತ ಹೇಳಿ. ವಾರಗಳು ಬಂತು ಅಂದರೆ ಡೈಲಿ ಕೆಲಸ ಇದ್ದೇ ಇರುತ್ತೆ, ಬಟ್ ವಾರಗಳಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಜಾಸ್ತಿ ಇರುತ್ತೆ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಬೆಳಗ್ಗೆ ಹೊತ್ತಂತೂ. ಇನ್ನೂ ನಾನು ಟೀ ಮಾಡಿಲ್ಲ, ಬಿಸಿನೀರು ಕುಡ್ದಿಲ್ಲ, ಏನೂ ಇಲ್ಲ. ಎದ್ದಿದ ತಕ್ಷಣ ಇವತ್ತು ಫಸ್ಟ್ ಬಂದು ಆಚೆ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಬಿಡೋಣ ಅಂತ ಬಂದಿದ್ದೀನಿ. ಆಲೇ ಆರು ಗಂಟೆ ಆಗೋಗ್ಬಿಟ್ಟಿತ್ತು ಇವತ್ತು ನಾನು ಎದ್ದೇಳೋಷ್ಟೊತ್ತಿಗೆ. ಯಾವಾಗಲೂ ಫೈವ್ ತರ್ಟಿಗೆ ಎದ್ದೇಳ್ತಾ ಇದ್ದೆ, ಇವತ್ತು ಏನಂತ ಗೊತ್ತಿಲ್ಲ, ನಾನು ಎಚ್ಚರಿಕೆನೇ ಆಗಿಲ್ಲ. ಹಾಗಾಗಿ ಆರು ಗಂಟೆ ಆಗಿಬಿಟ್ಟಿತ್ತು ಎದ್ದೇಳೋಷ್ಟೊತ್ತಿಗೆ. ಎದ್ದಿದ ತಕ್ಷಣ ಫಸ್ಟು ಬಂದು ಎಲ್ಲ ಬಾಗಿಲು ತೊಳೆದ್ಬಿಡೋಣ ಅಂತ ಬಂದೆ. ಬಾಗಿಲೆಲ್ಲ ತೊಳೆದಿದ್ದಾಯಿತು, ಸಿಂಪಲಾಗಿ ಒಂದು ರಂಗೋಲಿ ಬಿಡೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಬಿಡಿಸ್ತಾ ಇದ್ದೀನಿ ನೋಡಿ ಇವಾಗ. ಇನ್ನು ತಿಂಡಿ ಎಲ್ಲ ಮಾಡಬೇಕು, ತುಂಬ ಕೆಲಸ ಇದೆ. ದಯವಿಟ್ಟು ನೋಡಿ, ಪುಳಿಯೋಗರೆ ಮಾಡಿದ್ದೀನಿ, ಸ್ಕಿಪ್ ಮಾಡಬೇಡಿ, ಎಲ್ಲರೂ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್ ಪ್ಲೀಸ್. ನೋಡಿ, ಇದು ಒಂಬತ್ತರಿಂದ ಐದು ಚುಕ್ಕಿ ರಂಗೋಲಿ, ಎಲ್ರಿಗೂ ಗೊತ್ತಿರುತ್ತೆ. ನಾನು ಸ್ವಲ್ಪ ಬೇಗ ಬೇಗನೆ ಬಿಡಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ವಿಡಿಯೋ ಮಾಡಿಕೊಡಿ ಅಂದರೆ ಅವ್ರಿಗೂ ಡ್ಯೂಟಿಗೆ ಟೈಮ್ ಆಗಿಬಿಡುತ್ತೆ. ನನ್ನ ಮಗ ಇನ್ನೂ ಮಲ್ಕೊಂಡಿದ್ದ, ಅವನ್ನ ಎಬ್ಬರಿಸ್ಬಿಟ್ಟು ಬಂದು ಸ್ನಾನಕ್ಕೆ ಹೋಗು ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ರಂಗೋಲಿ ಬಿಡಿಸ್ಬಿಟ್ಟು ಅಷ್ಟೊತ್ತಿಗೆ ಅವನದು ಸ್ನಾನ ಆಗುತ್ತೆ. ಅಷ್ಟೊತ್ತಿಗೆ ಅವನು ತಿಂಡಿ ಕೊಡೋಣ, ರಂಗೋಲಿ ಬಿಡಿಸ್ಬಿಟ್ಟು ಫಸ್ಟು ತಿಂಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ರಂಗೋಲಿ ಬಿಡಿಸ್ತಾ ಇದ್ದೀನಿ, ಸಿಂಪಲ್ ರಂಗೋಲಿ ಅಷ್ಟೇ ಇದು. ನೋಡಿ ಫ್ರೆಂಡ್ಸ್, ಎಲ್ರಿಗೂ ಗೊತ್ತಿರುತ್ತಲ್ವ ಈ ರಂಗೋಲಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನನಗೆ ತುಂಬ ರಂಗೋಲಿಗಳೇನೂ ಬರಲ್ಲ, ಚಿಕ್ಕ ಚಿಕ್ಕ ಸ್ವಲ್ಪ ರಂಗೋಲಿ ಬರ್ತವೆ ಅಷ್ಟೇ. ಅದನ್ನೇ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಬಿಡಿಸ್ತಾ ಇರ್ತೀನಿ. ರಂಗೋಲಿ ಕಲಿಬೇಕು ಫ್ರೆಂಡ್ಸ್, ತುಂಬ ರಂಗೋಲಿ ಬರ್ ತುಂಬ ಚೆನ್ನಾಗಿ ಬಿಡಿಸ್ತಾರೆ ರಂಗೋಲಿಗಳೆಲ್ಲ. ಬಟ್ ನಮಗೇನು ಅಷ್ಟು ಬರಲ್ಲ, ಸಿಂಪಲಾಗಿ ಮಾಮೂಲಿ ಬಿಡಿಸ್ತೀನಿ ಅಷ್ಟೇ. ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ನೋಡಿ, ಸಿಂಪಲಾಗಿ ಸುಮ್ಮನೆ ಹಂಗೆ ಬಿಡ್ಸಿದ್ದೀನಿ. ಟೈಮ್ ಬೇರೆ ಆಗುತ್ತೆ, ದೊಡ್ಡ ರಂಗೋಲಿ ಬಿಡಿಸೋಷ್ಟು ಟೈಮ್ ಇರಲಿಲ್ಲ ಇವತ್ತು. ಅಲ್ಲಿಂದ ಬಂದು ರಂಗೋಲಿ ಎಲ್ಲ ಬಿಡಿಸಾದ್ಮೇಲೆ ಬಂದು ಬಾಗಿಲು ತೊಳೆದು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ರೆ, ಅರ್ಶಿನ ಕುಂಕುಮ ಇಟ್ಬಿಟ್ಟು ಒಳಗಡೆ ಹೋದರೆ ಅದು ಅರ್ಧ ಕೆಲಸ ಮುಗ್ದಂಗೆ. ಮತ್ತು ನಾವು ಒಳಗಡೆ ಹೋಗಿ ತಿಂಡಿ ಮಾಡಿಬಿಟ್ಟು ಅರ್ಶಿನ ಕುಂಕುಮ ಇಡ್ತೀವಿ, ಬಂದು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ಟೈಮ್ ಸಾಕಾಗೋದೇ ಇಲ್ಲ. ಹಾಗಾಗಿ ಫಸ್ಟು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆಗೆ ರೆಡಿ ಮಾಡಿಕೊಟ್ಟು ನಾನು ಆಮೇಲೆ ಹೋಗಿ ಟಿಫನಿಗೆ ರೆಡಿ ಮಾಡ್ತೀನಿ. ಬ ಹೊಸ್ಲೆಲ್ಲ ತೊಳೆದಾದ್ಮೇಲೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಟೀ ಮಾಡಿಕೊಟ್ಟು ಬಿಸಿನೀರು ಕಾಯಿಸ್ಕೊಟ್ಟು ಟೀ ಮಾಡಿಕೊಡ್ತೀನಿ. ನನ್ನ ಮಗ ಇನ್ನೂ ಟೀ ಕುಡಿಯೋದಿಲ್ಲ, ಬಿಸಿನೀರನ್ನು ಕುಡಿತಾನೆ. ಅವನಿಗೂ ನಮ್ಮ ಮನೆ ನನ್ನ ಮಗನಿಗೂ ಮತ್ತು ನಮ್ಮ ಮನೆಯವ್ರಿಗಿಬ್ರಿಗೂ ಬಿಸಿನೀರು ಕೊಟ್ಬಿಟ್ಟು ಕುಡಿಯೋದಕ್ಕೆ ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ. ನಾನು ಸ್ವಲ್ಪ ಬಿಸಿನೀರು ಟೀ ಕುಡಿದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ, ತಿಂಡಿ ರೆಡಿ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಿ ಬ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಬಂದೆ ಹೊಸ್ಲಿಗೆ. ನೋಡಿ, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟಾದಮೇಲೆ ಒಳಗಡೆ ಹೋಗಿ ಆಲ್ಮೋಸ್ಟು ಸ್ವಲ್ಪ ಅಕ್ಕಿ ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೆ. ನೋಡಿ, ಅನ್ನ ಕುದೀತಾ ಇದೆ ನೀರೀಗ. ಅದಕ್ಕೆ ಕುಕ್ಕರ್ ಕ್ಲೋಸ್ ಮಾಡಬೇಕು ಮುಚ್ಚಳನ. ಒಂದು ಕಡೆ ಟೀ ಮಾಡಿದ್ದೀನಿ, ಇನ್ನೊಂದು ಕಡೆ ಬಿಸಿನೀರು ಇಟ್ಟಿದ್ದೀನಿ. ನಮ್ಮ ಮನೇಲಿ ಟೀ ಮಾಡಿ ಆಲ್ರೆಡಿ ಸೋಸ್ ಕೊಟ್ಟಿದ್ದೀನಿ, ಅವ್ರು ಕುಡೀತಿದ್ದಾರೆ. ನಾನು ಈ ಕಡೆ ಅನ್ನಕ್ಕೆ ಇಟ್ಟಿದ್ನಲ್ವ, ಅದನ್ನು ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೇಲಿ ಟೀ ಕುಡಿದು ಸ್ನಾನ ಎಲ್ಲ ಆಯ್ತು ನಮ್ಮ ಮನೆಯವ್ರದ್ದು. ನಮ್ಮ ಮನೆಯವ್ರು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿದ್ರು. ಪೂಜೆ ಮಾಡಿದ್ರು. ನಾನು ನನ್ನ ಮಗನ ಮನೇಲಿಬ್ಬರು ಪೂಜೆ ಮಾಡಿದ್ದಾದಮೇಲೆ ಅವರು ಡ್ಯೂಟಿಗೆ ರೆಡಿ ಆಗ್ತಿದ್ದಾರೆ ಇಬ್ಬರೂ. ನನ್ನ ಮಗ ಕಾಲೇಜಿಗೆ ರೆಡಿ ಆಗ್ತಿದ್ದಾರೆ, ನಮ್ಮ ಮನೆ ಡ್ಯೂಟಿಗೆ ರೆಡಿ ಆಗ್ತಿದ್ದಾರೆ. ಅಷ್ಟೊತ್ತಿಗೆ ಟಿಫನ್ ರೆಡಿ ಆಗಬೇಕು. ಬೆಳಗ್ಗೆ ತಿಂಡಿ ತಿನ್ನೋದಕ್ಕೇನೋ ರೊಟ್ಟಿ ಇದೆ ಫ್ರೆಂಡ್ಸ್. ರಾತ್ರಿ ರೊಟ್ಟಿ ಮಾಡಿ ಪಲ್ಯ ಮಾಡಿದ್ದೆ, ಅದೇ ರೊಟ್ಟಿ ಇನ್ನೂ ಸ್ವಲ್ಪ ಇದೆ. ನೈಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಗೊತ್ತಾಗಿಲ್ಲ ನನಗೆ. ಸ್ವಲ್ಪ ಜಾಸ್ತಿ ಮಾಡಿದ್ನಲ್ಲ, ಹಾಗಾಗಿ ರೊಟ್ಟಿನೇ ತಿಂತೀವಿ, ಬೆಳಗ್ಗೆ ಬಿಸಿ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ರೊಟ್ಟಿನೇ ಹಾಗೆ ಇಟ್ಟಿದ್ದೀನಿ. ಈ ರೊಟ್ಟಿ ಬಿಸಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟೆ, ತಿಂತಾಯಿದ್ರು. ನನ್ನ ಮಗನ ಮನೆಯವರಿಬ್ಬರೂ ತಿಂತಾಯಿದ್ರು. ನೋಡಿ, ಆ ಕಡೆ ರೊಟ್ಟಿ ಹಾಕಿದ್ದೀನಿ, ಅದು ತೋರಿಸಿಲ್ಲ ನೀಟಾಗಿ. ಈ ಕಡೆ ಪುಳಿಯೋಗರೆ ಗೊಜ್ಜಿಗೆ ಅನ್ನ ಆಗಿದ್ದು ಆಲ್ ಅನ್ನ ಆಯ್ತಲ್ವ ಅವಾಗಲೇ, ಅದಕ್ಕೆ ಪುಳಿಯೋಗರೆ ಗೊಜ್ಜು ಮಾಡ್ಕೊಬಿಡೋಣ ಅಂತ ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ಕೊತಾ ಇದ್ದೀನಿ. ಪುಳಿಯೋಗರೆ ಗೊಜ್ಜಿಗೆ ಒಂದು ಪಾನ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕಿದ್ದೀನಿ ನೋಡಿ. ಈಗ ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಸಿಡ್ದಾದ್ಮೇಲೆ ಇದು ನೋಡಿ, ಪುಳಿಯೋಗರೆಗೆ ಹುಣಸೆ ಹುಳಿ ಕಲಸಿಟ್ಕೊಂಡಿದ್ದೀನಿ. ಸಾ ಕಡಲೆ ಬೀಜ ಕಡಲೆ ಬೀಜ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕರ್ಬೇವಿನ ಸೊಪ್ಪು, ಒಂದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದು ರೆಡಿಮೇಡ್ ಪುಡಿನೇ, ಅಂಗಡಿದೇ ಅಯ್ಯಂಗಾರ್ದು. ಬಟ್ ನಾನು ಅದು ಅದೇ ಥರನೇ ಮಾಡೋದಿಲ್ಲ. ಮಾಮೂಲಿ ಮನೇಲಿ ಹೆಂಗೆ ಪುಡಿ ಮಾಡ್ಕೊಂಡು ಪುಳಿಯೋಗರೆ ಮಾಡ್ತೀವಿ ಅದೇ ಥರನೇ ಮಾಡ್ತೀವಿ, ಟೇಸ್ಟ್ ಚೆನ್ನಾಗಿರುತ್ತೆ. ಮಾ ಸುಮ್ಮನೆ ಅದನ್ನು ಮಿಕ್ಸ್ ಮಾಡಿಬಿಟ್ರೆ ಅನ್ನಕ್ಕೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ತಿನ್ನಲ್ಲ, ಇಷ್ಟಪಡೋದಿಲ್ಲ. ಅದಕ್ಕೆ ಈ ಥರ ಎಕ್ಸ್ಟ್ರಾ ಅದಕ್ಕೆ ಒಗ್ಗರಣೆ ಎಲ್ಲ ಕೊಟ್ಟರೆ ಮನೇಲಿ ಪುಡಿ ಮಾಡಿರೋ ಥರನೇ ಚೆನ್ನಾಗಿರುತ್ತೆ ಅದೂ. ಅದಕ್ಕೆ ಹಾಗಾಗಿ ಸಾಸಿವೆ ಜೀರಿಗೆ ಎಲ್ಲ ಸಿಡಿದಿತ್ತು, ಅದಕ್ಕೆ ಕರ್ಬೇವಿನ ಸೊಪ್ಪು ಸಾರಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಕಡಲೆ ಬೀಜ ಹಾಕಿದ್ದೀನಿ ನೋಡಿ ಇವಾಗ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿದೆ. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತೀನಿ ಇವಾಗ. ಬೆಳ್ಳುಳ್ಳಿನೂ ಒಂದು ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೊತೀನಿ ಇದನ್ನೊಂದು ಐದು ನಿಮಿಷ.
ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಗೊಜ್ಜು. ಮಾಮೂಲಿ ನಾವು ಮನೇಲಿ ಪುಡಿ ಮಾಡ್ಕೊಂಡು ಮಾಡ್ತೀವಲ್ವ, ಅದೇ ಥರನೇ ಗೊಜ್ಜು ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಹುಣಸೆ ಹುಳಿ ಹಾಕಿರ್ತೀವಲ್ವ, ಹಾಗಾಗಿ ಚೆನ್ನಾಗಿರುತ್ತೆ ಅದು ತಿನ್ನೋದಕ್ಕೆ. ಅದಕ್ಕೆ ನಾನು ಈ ಥರನೇ ಮಾಡೋದು, ಅಂಗಡಿ ಪುಡಿ ಆದರೂ ಅಷ್ಟೇ, ಮನೆ ಪುಡಿ ಆದರೂ ಅಷ್ಟೇ. ನೋಡಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಹಾಗಾಗಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೊಬೇಕು ಒಂದೆರಡು ನಿಮಿಷ. ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ರೋಸ್ಟ್ ಮಾಡ್ಕೊತೀನಿ. ಈ ಕಡೆ ಅನ್ನ ರೆಡಿ ಮಾಡಿ ಇಟ್ಟಿದ್ದೀನಿ ಆಲೇ, ಆವಾಗಲೇ ಅನ್ನ ಇಟ್ಟಿದ್ನಲ್ಲ, ತೋರಿಸಿದ್ದೆ ನಿಮಗೂ. ಅನ್ನ ರೆಡಿಯಾಗಿದೆ ಆಲ್ಮೋಸ್ಟು. ಇವ್ರು ರೊಟ್ಟಿ ತಿಂತಿದ್ದಾರೆ ಆಲ್ಮೋ ನಮ್ಮ ಮನೇಲಿ ಇಬ್ಬರು ತಿಂಡಿ ತಿಂತಿದ್ದಾರೆ. ನನ್ನ ಮಗನೂ ನಮ್ಮ ಮನೆಯವರಿಬ್ಬರು ತಿಂಡಿ ತಿಂತಿದ್ದಾರೆ. ಹಾಗಾಗಿ ಅಷ್ಟೊತ್ತಿಗೆ ನಾನು ಪುಳಿಯೋಗರೆ ಮಾಡಿಬಿಡೋಣ, ಬಾಕ್ಸಿಗೆ ಇಬ್ಬರಿಗೂ ಬೇಕಲ್ಲ ಮಧ್ಯಾಹ್ನಕ್ಕೆ, ಸಾಂಬಾರೇನೂ ಇರಲಿಲ್ಲ, ಹಾಗಾಗಿ ಪುಳಿಯೋಗರೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೀಗ ಅದೆಲ್ಲ ಫ್ರೈ ಆದಮೇಲೆ ಹುಣಸೆ ಹುಳಿ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಆ ಹುಣಸೆ ಹುಳಿ ಹಾಕಿದ್ದೀನಿ. ಅದೆಲ್ಲ ಚೆನ್ನಾಗಿ ಒಂದು ಎರಡು ನಿಮಿಷ ಕುದ್ಮೇಲೆ ಅದಕ್ಕೆ ಪ ಅಯ್ಯಂಗಾರ್ ಪುಳಿಯೋಗರೆ ಪುಡಿ ಇರುತ್ತಲ್ವ, ಅದನ್ನು ಹಾಕ್ಕೊತೀನಿ ಇದಕ್ಕೆ ಇವಾಗ. ನೋಡಿ, ಪುಳಿಯೋಗರೆ ಪ ಇದು ಇದು ಅಯ್ಯಂಗಾರ್ ಪುಳಿಯೋಗರೆ ಇದು ಇದು ಅದನ್ನು ಇವಾಗ ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು, ಆಲ್ಮೋಸ್ಟ್ ಸ್ವಲ್ಪ ಉಪ್ಪಿರುತ್ತೆ ಅದರಲ್ಲಿ, ಹಾಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಹುಳಿಯೆಲ್ಲ ಹಾಕಿರ್ತೀವಲ್ವ, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಎರಡು ನಿಮಿಷ. ನೋಡಿ, ಸ್ವಲ್ಪನೇ ಉಪ್ಪು ಹಾಕ್ಬೇಕು, ಯಾಕಂದರೆ ಅದರಲ್ಲಿ ಉಪ್ಪಿರುತ್ತೆ ಆಲ್ಮೋಸ್ಟ್ ಸ್ವಲ್ಪ. ಹಾಗಾಗಿ ನಾನು ಸ್ವಲ್ಪ ಉಪ್ಪಿಟ್ಬಿಟ್ಟು ರೊಟ್ಟಿ ಬಿಸಿ ಮಾಡಿ ಕೊಡ್ತಾಯಿದ್ದೀನಿ, ಒಂದೊಂದೇ ಒಂದೊಂದೇ ತಿಂದ್ರಿ ಇಬ್ಬರೂ ಬಿಸಿ ಬಿಸಿದು ಅಂತ ಹೇಳ್ಬಿಟ್ಟು. ಈ ಕಡೆ ಗೊಜ್ಜು ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ, ಗೊಜ್ಜು ರೆಡಿಯಾಗಿದೆ. ನೋಡಿ, ಈ ಕಡೆ ಅನ್ನಕ್ಕೆ ಅನ್ನ ರೆಡಿ ಮಾಡಿ ಇಟ್ಟಿದ್ನಲ್ಲ, ನೋಡಿ ಇದು ಗೊಜ್ಜು. ಅದಕ್ಕೆ ಗೊಜ್ಜು ಸ್ವಲ್ಪ ತೆಕ್ಕೊತೀನಿ, ಯಾಕಂದರೆ ಅನ್ನ ಫುಲ್ ಕಲಸಿದ್ರೆ ವೇಸ್ಟ್ ಆಗುತ್ತೆ ಒಂದು ಟೈಮ್ಗಲ್ವ, ಎರಡು ಟೈಮ್ಗೆ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಬಿಟ್ಟು ನೋಡಿ ಗೊಜ್ಜು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಸೈಡ್ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಯಾವಾಗಾದ್ರೂ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಗೊಜ್ಜು. ನೋಡಿ, ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪುಳಿಯೋಗರೆ ರೆಡಿ ಆಗುತ್ತೆ. ಅದನ್ನು ಅವರಿಗೆ ಪಲ್ಯನೂ ಚಪಾ ರೊಟ್ಟಿ ತಿಂತಿದ್ದಾರೆ, ಇದನ್ನು ಬಾಕ್ಸ್ಗೆ ಹಾಕಿ ಕೊಟ್ಬಿಟ್ರೆ ಸ್ವಲ್ಪ ಮೊಸರು ಕೊಡ್ತೀನಿ ಜೊತೆಗೆ. ಮಧ್ಯಾಹ್ನಕ್ಕೆ ಮೊಸರು ಮತ್ತು ಪುಳಿಯೋಗರೆ ತಿನ್ಕೊತಾರೆ ಇಬ್ಬರೂ. ಹಾಗಾಗಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತವೆ ಮಾಡಬೇಕಿದ್ದನ್ನು ಇವಾಗ ಗೊಜ್ಜೆಲ್ಲ. ಗೊಜ್ಜು ಸಾಕಾಗಲ್ಲ ಅಂದರೆ ನೋಡಿ ಇನ್ನು ಸ್ವಲ್ಪ ಬೇಕಿದ್ದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಗೊಜ್ಜು ಹಾಕ್ಕೊತೀನಿ. ಗೊಜ್ಜು ಹಾಕ್ಕೊಂಡು ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ಆಗಿದೆ ಕಲರೆಲ್ಲ. ನಿಜ ತುಂಬ ಚೆನ್ನಾಗಿರುತ್ತೆ. ನಾವು ಮನೇಲಿ ಮಾಡ್ತೀವಲ್ಲ ಪುಡಿ, ಅದಕ್ಕೆ ಏನೇನು ಹಾಕ್ತೀವೋ ಅದೇ ಥರ ಅಂಗಡಿ ಪುಡಿಗೂ ಹಾಕಿದ್ರೆ ಸೇಮ್ ಮನೇಲಿ ಮಾಡಿರೋ ಥರನೇ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಮುಗಿಸಿ ನಾವು ಅವರೆಲ್ಲ ಡ್ಯೂಟಿಗೆ ಕಾಲೇಜ್ಗೆ ಹೋದ್ಮೇಲೆ ನಾನೆಲ್ಲ ಸ್ನಾನ ಮಾಡಿಕೊಂಡು ಒಂದು ಸ್ವಲ್ಪ ಆಚೆ ಹೋಗಬೇಕಿತ್ತು, ಫ್ರೆಂಡ್ ಮನೆಗೆ ಹೋದೆ. ಮತ್ತು ಇದು ಅವತ್ತು ಮದುವೆಗೆ ಹೋಗಿದ್ವಲ್ಲ ಫ್ರೆಂಡ್ಸ್, ಆ ಕ್ಲಿಪ್ ನಿಮಗೆ ಆ್ಯಡ್ ಮಾಡಿದ್ದೆ. ಬಟ್ ಇದೊಂದು ವಿಡಿಯೋ ಆ್ಯಡ್ ಮಾಡೋಕ್ಕಾಗಿರಲಿಲ್ಲ, ಮಿಸ್ ಆಗಿತ್ತು. ಅದಕ್ಕೆ ಸುಮ್ಮನೆ ಇವಾಗ ಇದ್ರ ಜೊತೆನೇ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ಸೊಪ್ಪು. ಅವತ್ತು ಸೊಪ್ಪು ಕಿತ್ಕೊಂಬರೋಣ ಅಂತ ಮದುವೆಯಿಂದ ಬರ್ತಾಯಿದ್ವಲ್ಲ, ಅಲ್ಲಿ ಹೋಗಿದ್ವಿ ಹೊಲಕ್ಕೆ. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಸುತ್ತಲೂ ಸೊಪ್ಪೇ ಇದೆ. ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಎಲ್ಲ ಹಾಕಿದ್ದಾರೆ ನೋಡಿ. ಇದೇನು ನೋಡಿ, ಹೂವು ಕಿತ್ಕೊಳ್ಳೋಣ ಅಂತ ಹೋಗ್ತೀನಿ, ಅದೆಲ್ಲ ಹೂವು ಉದುರುತ್ತಾ ಇದೆ. ಇದೇನು ಹೂವು ಗೊತ್ತಾ? ಅಗಸೆ ಬೀಜ ಕೇಳಿದ್ರಲ್ಲ, ಅಗಸೆ ಬೀಜ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದರದ್ದೇ ಹೂವು ಇದು. ಎಷ್ಟು ಚೆನ್ನಾಗಿದೆ ನೋಡಿ, ಅದರದ್ದೇ ಹೂವು ಅದು. ಅವ್ರ ಹತ್ರ ಸ್ವಲ್ಪ ಸೊಪ್ಪೆಲ್ಲ ಇಸ್ಕೊಂಡು ಅವತ್ತು ಮನೆಗೆ ಬಂದ್ವಿ. Thank you for watching friends, thank you.